ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸಹ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಹುಣಸೂರಿನ ಜೆ ಎಲ್ ಬಿ ರಸ್ತೆಯಲ್ಲಿರುವಂತಹ ಸಂತ ಯೋಹಾನ ದೇವಾಲಯದ ಫಾದರ್ ಅವರು ಕ್ರಿಸ್ಮಸ್ ಹಬ್ಬದ ಬಗ್ಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಸೆರೆ ಹಿಡಿದಿದ್ದೇನೆ. ಬನ್ನಿ, ಈಗ ನಾವು ಅದನ್ನು ನೋಡೋಣ ಮತ್ತು ಆ ದೇವಾಲಯದ ದರ್ಶನವನ್ನು ಮಾಡೋಣ.
ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯಿಂದ ಸ್ವಾಗತಿಸಿ ವಂದಿಸುತ್ತಾ ನಿಮ್ಮೆಲ್ಲರಿಗೂ ಸಿ ಎಸ್ I ಸಂತ ಯೋಹಾನ ದೇವಾಲಯ ಹುಣಸೂರು ಇಲ್ಲಿನ ಸಭಾಪಾಲಕರು, ಸಭಾಪಾಲನಾ ಸಮಿತಿ ಮತ್ತು ಸಭೆಯವರೆಲ್ಲರ ಪರವಾಗಿ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುವವರಾಗಿದ್ದೇವೆ. ಕ್ರಿಸ್ಮಸ್ ಹೆಸರೇ ಸೂಚಿಸುವಂತೆ ಕ್ರೈಸ್ಟ್ ಮತ್ತು ಮಾಸ್, ಕ್ರಿಸ್ತನ ಆರಾಧನೆ, ಕ್ರಿಸ್ತನನ್ನ ಆರಾಧಿಸುವ ಹಬ್ಬ, ಲೋಕಕ್ಕೆ ಬೆಳಕು ತಂದ ಹಬ್ಬ, ಲೋಕ ರಕ್ಷಕನ ಜನನದ ಶುಭ ವರ್ತಮಾನವನ್ನ ಸಾರಿ ತಿಳಿಸುವಂತ ಹಬ್ಬ. ಕ್ರಿಸ್ತನನ್ನ ಆರಾಧಿಸುತ್ತಾ ನಾವೆಲ್ಲರೂ ಕ್ರಿಸ್ಮಸ್ ನಲ್ಲಿ ಯೇಸು ಕ್ರಿಸ್ತನ ಜನನವನ್ನ ಸ್ಮರಿಸ್ತೇವೆ. ದೇವಾದಿ ದೇವನು ಮನುಷ್ಯನಾಗಿ ತನ್ನನ್ನ ತಗ್ಗಿಸಿಕೊಂಡು, ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ದೇವರು ಮಾನವನಾಗಿ ಈ ಲೋಕಕ್ಕೆ ಬಂದನು, ದಾಸನ ರೂಪವನ್ನ ಧರಿಸಿಕೊಂಡು ಗೋದಲಿಯಲ್ಲಿ, ಕೊಟ್ಟಿಗೆಯಲ್ಲಿ ಒಂದು ಶಿಶುವಾಗಿ ಮಲಗಿದನು ಎಂಬುದಾಗಿ ನಾವು ಬೈಬಲ್ನಲ್ಲಿ ಓದ್ತೇವೆ. ಈ ಕ್ರಿಸ್ಮಸ್ ದೇವರ ಪ್ರೀತಿಯನ್ನ ಮನುಷ್ಯರಿಗೆ ತಲುಪಿಸಿದಂತ ಹಬ್ಬ. ಈ ಕ್ರಿಸ್ಮಸ್ ದೇವರ ಪ್ರೀತಿಯನ್ನ ಮನುಷ್ಯ ಕುಲಕ್ಕೆ ಸಾರಿದ ಹಬ್ಬ, ಮನುಷ್ಯರಿಗೆ ರಕ್ಷಣೆ ತಂದುಕೊಟ್ಟಂತ ಹಬ್ಬ. ಹಾಗಾಗಿ ದೇವರ ವಾಕ್ಯ ಹೇಳ್ತದೆ ಯೋಹಾನ ಮೂರು ಹದಿನಾರರಲ್ಲಿ, ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಟ್ಟನು, ಆತನನ್ನ ನಂಬುವ ಒಬ್ಬನಾದರೂ ನಾಶವಾಗದೆ. ಇಲ್ಲಿ ಬಹಳ ಪ್ರಾಮುಖ್ಯವಾದಂತ ವಿಷಯ ನಂಬಿಕೆ. ನಂಬಿಕೆಯ ಮೂಲಕವಾಗಿ ಉಂಟಾಗುವಂತ ರಕ್ಷಣೆ. ಆತನನ್ನ ನಂಬುವ ಒಬ್ಬರು ನಾಶವಾಗುವುದಿಲ್ಲ ಅಂತ ಹೇಳಿ ದೇವರ ವಾಕ್ಯ ನಮ್ಗೆ ತಿಳಿಸ್ತದೆ. ಹಾಗಾಗಿ ದೇವರ ವಾಕ್ಯ ನಮ್ಗೆ ಕರೆ ಕೊಡ್ತದೆ. ದೇವರು ನಮ್ಗೆ ಕರೆ ಕೊಡ್ತಾ ಇದ್ದಾರೆ ಏನಂದ್ರೆ, ಆತನ ಬಳಿಗೆ ಬರುವವರು ದೇವರು ಇದ್ದಾನೆ ಎಂಬುದಾಗಿ ನಂಬಬೇಕು, ಆತನನ್ನ ನಂಬಬೇಕು. ಆ ಮೂಲಕ, ನಂಬಿಕೆಯ ಮೂಲಕ ರಕ್ಷಣೆಯನ್ನ ಹೊಂದಿಕೊಳ್ಳುವಂಥದ್ದು. ಒಬ್ಬರೂ ನಾಶವಾಗದೆ ನಿತ್ಯ ಜೀವವನ್ನ ಪಡೆಯಬೇಕೆಂದು ಆತನನ್ನ ಕೊಟ್ಟನು ಎಂಬುದಾಗಿ. ದೇವರ ಉದ್ದೇಶ ಈ ಲೋಕಕ್ಕೆ ಅಂತ್ಯ ಆಗೋದಿಲ್ಲ, ಅಥವಾ ದೇವರ ಉದ್ದೇಶ ಮನುಷ್ಯರ ಜೀವಿತ ಮರಣದಲ್ಲಿ ಈ ಲೋಕದಲ್ಲಿ ಅಂತ್ಯ ಆಗೋದಿಲ್ಲ, ಬದಲಾಗಿ ನಿತ್ಯ ಜೀವವನ್ನ ಕೊಡಬೇಕು. ಮರಣಾನಂತರದ ಜೀವಿತ, ದೇವರೊಂದಿಗೆ ನಿರಂತರವಾಗಿ ಜೀವಿಸುವಂತ ಬಾಧ್ಯತೆ ಅದನ್ನು ನಮಗೆ ಕೊಡುವುದಕ್ಕೋಸ್ಕರವಾಗಿ ಯೇಸು ಕ್ರಿಸ್ತನು ತನ್ನನ್ನೇ ತಗ್ಗಿಸಿಕೊಂಡು, ಬರಿದು ಮಾಡಿಕೊಂಡು, ದಾಸನ ರೂಪವನ್ನು ಧರಿಸಿಕೊಂಡು. ನಾವು ಅನೇಕ ವೇಳೆ ಅನ್ಕೊಳ್ತೇವೆ, ಒಬ್ಬ ಅರಸನಾಗಿ ಹುಟ್ಟಬೇಕಾದವನು. ಬೈಬಲ್ ತಿಳಿಸ್ತದೆ, ಯೇಸು ಯಹೂದ ಕುಲದ ಅರಸನಾದವನು, ದಾವೀದನ ಸಿಂಹಾಸನವನ್ನು ಅಲಂಕರಿಸಬೇಕಾದವನು. ಒಬ್ಬ ಅರಸ ಸಾಧಾರಣವಾಗಿ ಅರಮನೆಯಲ್ಲಿ ಹುಟ್ಟಬೇಕು, ಆದ್ರೆ ಆತನು ಎಲ್ಲಿ ಹುಟ್ಟಿ ಬಂದಿದ್ದಾನೆ? ಕೊಟ್ಟಿಗೆಯಲ್ಲಿ ಹುಟ್ಟಿ ಬಂದಿದ್ದಾನೆ. ಉದ್ದೇಶ ಇಷ್ಟೇ, ಏನಂತ ಹೇಳಿದ್ರೆ, ಅರಮನೆಯಲ್ಲಿ ಹುಟ್ಟಿದ್ರೆ ಅರಸರು ಮಾತ್ರ ಸಂಧಿಸುವುದಕ್ಕೆ ಸಾಧ್ಯ, ಕೊಟ್ಟಿಗೆಯಲ್ಲಿ ಹುಟ್ಟಿದ್ರೆ ಎಲ್ಲಾ ಜನರು ಆತನನ್ನ ಸಂಧಿಸಬಹುದು, ಅರಸರು ಸಂಧಿಸಬಹುದು, ದೀನ ದಲಿತರು ಆತನನ್ನ ಸಂಧಿಸಬಹುದು, ಬಡವರು ಆತನನ್ನ ಸಂಧಿಸಬಹುದು, ಕುರುಬರು ಆತನನ್ನ ಸಂಧಿಸಬಹುದು. ಈ ನಿಟ್ಟಿನಲ್ಲಿ ಆತನು ಕೊಟ್ಟಿಗೆಯಲ್ಲಿ ಜನ್ಮವನ್ನ ತಾಳ್ತಾನೆ. ಎಲ್ಲಾ ವರ್ಗದವರು, ಜೋಯಿಸರು ಆತನನ್ನ ಹುಡುಕಿ ಬಂದ್ರು, ಯೇಸುವನ್ನ ಕಂಡುಕೊಂಡ್ರು. ಕುರುಬರು ಆತನನ್ನ ಹುಡುಕಿ ಬಂದ್ರು, ಯೇಸುವನ್ನ ಕಂಡುಕೊಂಡ್ರು. ಹಾಗಾಗಿ ಆತನು ಕೊಟ್ಟಿಗೆಯಲ್ಲಿ ಜನ್ಮವನ್ನ ತಾಳ್ತಾನೆ. ಈ ದಿವಸ ಕ್ರಿಸ್ಮಸ್ನ ಹಬ್ಬ ಯೇಸು ನನ್ನ ನಿಮ್ಮ ಹೃದಯಗಳಲ್ಲಿ ಹುಟ್ಟುವುದಕ್ಕೆ ಮನಸ್ಸು ಮಾಡಿದ್ದಾನೆ. ಸೊ ನಮ್ಮ ಹೃದಯವನ್ನ ತೆರೆದು ಸ್ಥಳ ಮಾಡಿಕೊಡುವುದಕ್ಕೆ ನಾವು ಸಿದ್ಧ ಇದ್ದೇವ? ಸೊ ಆತನು ನಮ್ಮ ಹೃದಯದಲ್ಲಿ ಹುಟ್ಟುವಂಥದ್ದೇ, ನಾವು ಆತನನ್ನ ಅಂಗೀಕರಿಸುವಂಥದ್ದೇ ನಮಗೆ ರಕ್ಷಣೆ. ದೇವ ಹೇಳ್ತದೆ ಯೋಹಾನ ಒಂದು ಹನ್ನೆರಡರಲ್ಲಿ, ಯಾರ್ಯಾರು ಆತನನ್ನ ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನ ಕೊಟ್ಟನು ಎಂಬುದಾಗಿ. ಹಾಗಾಗಿ ಇಂದು ನಾವು ಆತನನ್ನ ಅಂಗೀಕರಿಸುವುದಾದರೆ ಕ್ರಿಸ್ಮಸ್ಗೆ ನಿಜವಾದ ಅರ್ಥ ಬರ್ತದೆ. ಸೊ ನಾವು ಈ ಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಬೇಕಾದ್ರೆ ನಮ್ಮೊಳಗೆ ಯೇಸು ಕ್ರಿಸ್ತನು ನಮ್ಮ ಹೃದಯಗಳಲ್ಲಿ ಜನನ ತಾಳ್ಬೇಕಾಗಿದೆ. ಯೇಸು ಕ್ರಿಸ್ತನ ಜನನದ ಹಬ್ಬ ಒಂದು ದಿವಸಕ್ಕೆ ಅದು ಮುಗಿಯುವ ಮುಗಿದು ಹೋಗುವಂತದ್ದಲ್ಲ. ಯೇಸು ಕ್ರಿಸ್ತನು ಹುಟ್ಟಿದನು, ಈ ಲೋಕದಲ್ಲಿ ಜೀವಿಸಿದನು. ಅದೇ ರೀತಿಯಾಗಿ ನಮ್ಮ ಹೃದಯದಲ್ಲಿ ಹುಟ್ಟುವಂತ ಯೇಸು ನಮ್ಮೊಳಗೆ ಜೀವಿಸುತ್ತಾ ಇರುವಾಗ, ನಾವು ಆತನಂತೆ ಜೀವಿಸುತ್ತಾ ಇರುವಾಗ ಅದು ನಿಜವಾಗಿ ಕ್ರಿಸ್ಮಸ್ಗೆ ಅರ್ಥ ಬರ್ತದೆ. ಬಹುಶಃ ಕ್ರಿಸ್ಮಸ್ ಅಥವಾ ಯೇಸುವಿನ ಹುಟ್ಟಿಗೆ ನಿಜವಾದ ಅರ್ಥ ಬಂದಿದ್ದು ಆತನ ಶಿಲುಬೆ. ಆತನು ತನಗೊಪ್ಪಿಸಿದ ಕಾರ್ಯವನ್ನು ಕ್ರೂಜೆಯಲ್ಲಿ ಸಾಧಿಸಿದ್ದರಿಂದಲೇ ಆತನ ಜನನದ ಹಬ್ಬವನ್ನು ಈ ದಿವಸ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೇವೆ. ದೇವರ ವಾಕ್ಯ ಹೇಳ್ತದೆ, ಆತನು ದೇವ ಸ್ವರೂಪನಾಗಿದ್ದರೂ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನ ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಎಷ್ಟರ ಮಟ್ಟಿಗೆ ಅಂದ್ರೆ ಕ್ರೂಜೆಯಲ್ಲಿ ಮರಣವನ್ನು ಹೊಂದುವಷ್ಟು ಮಟ್ಟಿಗೆ ಆತನು ತನ್ನನ್ನು ತಗ್ಗಿಸಿಕೊಂಡು ವಿಧೇಯನಾದನು. ಸೊ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಬಂದಂತ ಕಾರ್ಯ ಪರಿಪೂರ್ಣಗೊಂಡಿದ್ದು ಆತನ ಕ್ರೂಜೆಯ ಮರಣದಲ್ಲಿ, ಅದು ಜಯ ಸಾಧಿಸಿದ್ದು ಆತನ ಪುನರುತ್ಥಾನದಲ್ಲಿ. ಹಾಗಾಗಿ ಇವತ್ತು ನಾವೆಲ್ಲರೂ ಸಂತೋಷ ಸಂಭ್ರಮದಲ್ಲಿದ್ದೇವೆ. ಇದು ಕೇವಲ ಆಚರಣೆ ಅಲ್ಲ, ಇದು ಆರಾಧನೆ. ಇದು ನಾವೆಲ್ಲರೂ ಕ್ರಿಸ್ತನನ್ನ ಅಂಗೀಕರಿಸಿ ಜೀವಿಸುವುದಕ್ಕೆ ಇರುವಂತ ಕರೆ. ಯೇಸುವನ ಜೀವನವನ್ನ ದಿನನಿತ್ಯಲೂ ನಾವು ಕೂಡ ನಮ್ಮ ನಡತೆಯಲ್ಲಿ, ನಮ್ಮ ಬದುಕಿನಲ್ಲಿ ಅನುಸರಿಸುವುದಕ್ಕೆ ಕ್ರಿಸ್ಮಸ್ ಹಬ್ಬ ನಮಗೆ ಕರೆ ಕೊಡ್ತದೆ. ಹಾಗಾಗಿ ಇದನ್ನ ಬೆಳಕಿನ ಹಬ್ಬ ಅಂತ ಕೂಡ ಕರೀತೀವಿ. ಕೇವಲ ಲೈಟಿಂಗ್ಸ್ ಅನ್ನ ಹಾಕೋದಕ್ಕೆ ಮಾತ್ರ ಅಲ್ಲ, ನಮ್ಮೊಳಗಿರುವಂತ ಕತ್ತಲು, ಪಾಪವೆಂಬ ಕತ್ತಲು ಹೋಗಿ ಯೇಸು ಕ್ರಿಸ್ತನ ಬೆಳಕು ನಮ್ಮ ಹೃದಯದಲ್ಲಿ ಮೂಡಿ ಆ ರಕ್ಷಣೆಯಲ್ಲಿ ನಾವು ಜೀವಿಸಬೇಕು ಅನ್ನುವಂಥದ್ದು. ಹಾಗಾಗಿ ಈ ಬೆಳಕಿನ ಹಬ್ಬದಲ್ಲಿ ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಲಿ, ನಮ್ಮೆಲ್ಲರ ಬದುಕಿಗೆ ಹೊಸ ಬೆಳಕನ್ನ ತಂದುಕೊಡ್ಲಿ ಮತ್ತು ಆತನನ್ನ ಅಂಗೀಕರಿಸಿ ಜೀವಿಸುವಂತ ಬದುಕು ನಮ್ಮದಾಗ್ಲಿ. ಆತನ ಜೀವಿತವನ್ನ ನಾವು ಕೂಡ ದಿನನಿತ್ಯ ಅನುಸರಿಸುವಂತೆ ಈ ಹಬ್ಬ ನಮ್ಮೆಲ್ಲರಿಗೆ ಸಹಾಯ ಮಾಡ್ಲಿ. ಕ್ರಿಸ್ಮಸ್ ಹಬ್ಬದಲ್ಲಿ ಯೇಸುವಿಗೆ ಯೇಸುವಿನ ಜನನದ ಸಂದೇಶದಲ್ಲಿ ಆತನಿಗಿಟ್ಟ ಹೆಸರು ಇಮ್ಮಾನುವೇಲ ಅಲ್ವಾ? ಇಮ್ಮಾನುವೇಲ, ದೇವರು ನಮ್ಮ ಕೂಡ ಇದ್ದಾನೆ. ಸೊ ಆತನು ನಮ್ಮ ಕೂಡ ಇರುವಂತ ಬದುಕು ನಮ್ಮದಾಗ್ಲಿ ಎಂಬುದಾಗಿ ನಾವು ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ವ- ಈ ವರ್ಷದ ಹಬ್ಬ ತಮ್ಮೆಲ್ಲರಿಗೆ ಆಶೀರ್ವಾದವನ್ನ ತಂದುಕೊಡ್ಲಿ ಎಂಬುದಾಗಿ ನಾವು ಬೇಡಿಕೊಳ್ಳುವವರಾಗಿದ್ದೇವೆ. ಆಮೇನ್.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.